ಸ್ಟಾರ್ಟ್.
ಹ್ಞೂ ಈ ಚರಂಡಿಗಳು ನಮ್ಮೂರಿಗೆ ನೀರು ಪ್ರಾಬ್ಲಮ್ಮು.
ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಸರ್, ಇಟ್ಟಿಗೊಲ್ಲ ಅಲ್ಲಿ ಸಮಸ್ಯೆ ಏನಿಲ್ಲ.
ಯಾವ ಊರು? ಹಾಂ, ಏನು ಸಮಸ್ಯೆ ಏನು?
ಚರಂಡಿದು ಚರಂಡಿ ಆರು ತಿಂಗಳು ಒಂದು ವರ್ಷ ಆಗೈತೆ ಎತ್ಬಿಟ್ಟು, ಅದು ಗಲೀಜು ಇನ್ನೂ ಅಲ್ಲೇ ಬಿದ್ದೈತೆ, ಅದು ಸರಿಯಾಗಿ ಎತ್ತಲ್ಲ.
ಹಾಂ ಹಾಂ
ನೊಣಗಳು, ಸೊಳ್ಳೆಗಳು, ರಾತ್ರಿ ಹೊತ್ತು ಈ ವಾಸನೆ ಎಲ್ಲ ಮನೆಗೆ ಬರ್ತದೆ.
ಹ್ಞೂ ಹಾಂ
ಇದ್ರಾಗ ಊರಾಗ ಸರಿಯಾಗಿ ಚರಂಡಿಗಳಲ್ಲಿ ಯಾವ ಕೆಲಸನೂ ಮಾಡಿಲ್ಲ ಸರ್.
ನಿಮ್ಮ ಏನು ಸೆಲೆಕ್ಟ್ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳಿರ್ತಾರಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅವರು ಏನು ಮಾಡಲ್ವಾ?
ಗ್ರಾಮ ಪಂಚಾಯತ್ ಮೆಂಬರ್ ಅವ್ರದ್ದೇ ಸರ್ ತೊಂದರೆ.
ಇದು ಈ ಕೆಲಸ ಮಾಡಿಸಲ್ವಾ?
ಇದು ಚರಂಡಿ ಎತ್ತವ್ರೆ,
ಅವರೇ ಮಾಡಿಸೋದು.
ಹಾಂ,
ಅದು ಬೇರೆ ಕಡೆ ಶಿಫ್ಟ್ ಮಾಡಿಲ್ಲ.
ಶಿಫ್ಟ್ ಮಾಡಿಲ್ಲ.
ಹ್ಞೂ, ಆ ಗಲೀಜೆಲ್ಲ ಶಿಫ್ಟ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಚರಂಡಿ ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಚರಂಡಿ ಸರಿಯಾಗಿಲ್ಲ. ಅದು ಇದೊಂದು ಚರಂಡಿ ಮಾಡಿಸ್ಬೇಕು.
ಓಕೆ, ಸರಿ.
ಹ್ಞೂ ಹಂಗೆ ಹ್ಞೂ ಹಂಗೆ ಈ ಪಂಚಾಯತ್ದು ಸ್ವಲ್ಪ ನೇರಾಗ ಕೆಲಸ
ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಪಂಚಾಯತಿ ಅವ್ರಿಗೆ?
ಸರ್. ಪಂಚಾಯತ್ವ್ರಿಗೆ ಏನು ಇಲ್ಲೇ ಒಂದು ಆರು ಏಳು ವರ್ಷ ಹಿಂದೆ ಈ ಕುರಿಗಳ ಶೆಡ್ಡುಗಳಂತ ಹಾಕವ್ರೆ, ಅದ್ರಾಗ ಒಂದು ರೂಪಾಯಿ ಬಿಲ್ ತಗೋ ಮಾಡಿಲ್ಲ ಸರ್. ಕಟ್ಟ ಕಟ್ಟಿದ್ದೀವಿ, ಅದು ಒಂದು ರೂಪಾಯಿ ಬಿಲ್ ಮಾಡಿಲ್ಲ, ಯಾರಿಗೂ ಕೊಟ್ಟಿಲ್ಲ ಸರ್.
ಯಾರಿಗೂ ಕೊಟ್ಟಿಲ್ಲ.
ಇದು ಅದ್ರ ಬಗ್ಗೆ ಸ್ವಲ್ಪ ಪಂಚಾಯತ್ ಅವ್ರಿಗೆ ಹಂಗೆ ಹೇಳಿ.
ರೋಡ್ಗಳು ಹಾಕಿದ್ದಾರೆ.
ನೀವು ಕೇಳಿದ್ರೆ ಏನಂತಾರೆ ಅವರು?
ಆಯಿತು,
ಮಾಡಿಸ್ತೀವಿ ಬಿಲ್ಲು, ಇನ್ನೂ ಲೇಟು,
ಎಷ್ಟು ವರ್ಷ ಆಯ್ತು
ಬಡ್ಜೆಟ್ ಬಡ್ಜೆಟ್ ಬಂದಿಲ್ಲ,
ಅದೇನೋ ಡಿಮ್ಯಾಂಡ್ ಕೊಡಿ ಡಿಮ್ಯಾಂಡ್ ಕೊಡಿ ಅಂತಾರೆ ಸರ್.
ಎಷ್ಟು ವರ್ಷ ಆಯ್ತು ನೀವು?
ಎರಡು ಸಾವಿರದ ಹದಿನಾರದಾಗ ಕಟ್ಟಿರೋದು ಸರ್ ಕುರಿಗಳ ಶೆಡ್ಡು.
ಹಂಗೆ ಇದೆ
ಹಾಂ, ಇಷ್ಟು ಈ ಇಷ್ಟು ಇವಾಗ ಡಿಸೆಂಬರು ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇನ್ನೂ ಇವತ್ತಿಗೂ ಬಿಲ್ ಆಗಿಲ್ಲ. ಅದ್ರ ಬಗ್ಗೆ ಹಂಗೆ ಸ್ವಲ್ಪ ಎಚ್ಚರಿಕೆ ಕೊಡಿ ಸರ್ ಅವ್ರಿಗೆ.
ಅಲ್ಲ, ಈಗ ಚರಂಡಿಗಳೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ, ರೋಡ್ ಸೈಡ್ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಈ ಕಡೆ ಎಲ್ಲ ಬ್ಲಾಕ್ ಆಗಿದೆ, ಏನು ಹೇಳ್ತಾರೆ?
ಸರ್, ರೋಡ್ ಸೈಡ್ ಇರೋದು ಯಾರನ್ನ ಜನಪ್ರತಿನಿಧಿಗಳು ಇಲ್ಲಾಂದ್ರೆ ದೊಡ್ಡ ದೊಡ್ಡವ್ರು ಯಾರನ್ನ ಬಂದು ನೋಡಿದ್ರೆ ಉಗೀತಾರಂತ ಅವ್ರಿಗೂ ಗೊತ್ತು. ಈ ಒಳಗಡೆ ಊರು ಒಳಗಡೆ ಇರೋ ಚರಂಡಿಗಳು ಯಾವುದನ್ನು ಬೇಕಾದ್ರೆ ಸರ್ಚ್ ಮಾಡ್ಕೊಳ್ಳಿ ಸರ್ ನೀವೇ.
ಯಾವ ಮುಟ್ಟಲ್ಲ.
ಹ್ಞೂ, ಸರ್ಚ್ ಮಾಡ್ಕೊಂಡ್ಬನ್ನಿ.
ಕೆಳಗಡೆ ನೋಡ್ಕೊಂಡು ಬಂದ್ರಲ್ಲ,
ಅಂದರೆ ನೀವು ಏನು ಅವ್ರಿಗೆ ತಿಳಿಸಲ್ವಾ? ಇಲ್ಲ ಅವ್ರಿಗೆ?
ತಿಳಿಸ್ತೀವಿ, ಆಯ್ತು ಮಾಡ್ತೀವಿ
ತಿಳಿಸಿದ್ದೀವಿ ಸರ್ ಡೈಲಿ. ಏನೋ ಅವ್ರು ಊರಾಗಿರೋರು ಅವ್ರಿಗೆ ಗೊತ್ತಾಗಲ್ಲ ಸರ್, ಇಲ್ಲಿ ಚರಂಡಿ ಕ್ಲೀನ್ ಮಾಡಬೇಕೋ ಇಲ್ಲ ಸರ್.
ಮಾಡ್ತೀವಿ ಆಯಿತು, ನಾಳೆ ನಾಳೆದ್ದು ಅಷ್ಟೇ.
ದೇವರಾಣಿಗೂ ದೇವಸ್ಥಾನ ಇದು, ದೇವಸ್ಥಾನ ಹಿಂದ್ಗಡೆ ನೀರು ಇಷ್ಟು ಗಲೀಜು ನೀರು ನಿಂತ ಇದೆ, ದೇವ್ರು ಒಳ್ಳೇದು ಮಾಡ್ತಾರೆ ಸರ್. ಹ್ಞೂ,
ದೇವಸ್ಥಾನ ಹಿಂದ್ಗಡೆನೆ, ಇನ್ನು ಇನ್ನು ಮೇಲೆ ಜಾಗ
గంగమ్మ.
గంగమ్మ, ఏం సమస్య నమ్మ?
ఏం సమస్యలు? ఆడవాళ్ళకి నీళ్ళు వస్తానులే, దినము తిట్టుకుండేది, సాపించుకుండేది. మా మీదకి వాళ్ళు, వాళ్ళ మీదకి మేము పోతున్నాం సార్.
ఎవరి మీదకి?
నీళ్ళు పట్టాలి ఆడవాళ్ళు మాకు వస్తాయంటుగురు, మాకు రావు అంటుగురు. ఇట్లా ఎజ్జాల
అంటే పంచాయతీ పంచాయతీ వాళ్ళు మీకు ఆడవాళ్ళకంతా గలాట్లు పెడతా ఉండరు.
పెడతా ఉన్నాడు. నీళ్ళు ఇడిచేవాడు సరిగ్గా ఇడుస్తా ఉండలా అంతే.
ಹಲೋ,
ನೀರೇನು ಬೇಕಾದಷ್ಟು ನೀರೈತೆ ಸರ್.
సో మీకు నీళ్ళు ఒకటి వస్తే కరెక్ట్గా సరిపోతుందా? ఈ చరణ్ ఈ చరండిలు సొಳ್ಳಿలు
అంతే. ఈ సిరిన్లా వాళ్ళకి బిల్లులు వచ్చేదానికి ఎత్తేసుకుంటారు, బిల్లులు చేసుకుంటారు, మళ్ళీ దాంట్లో తోసేసి వెళ్ళిపోతారు సార్.
ఓ ఎత్తేసి బిల్లులు అయిపోయి నుంచి దీంట్లోకే తోసేసి వెళ్ళిపోతారు.
తోసేస్తారు.
ಇದು ಮೂರನೇ ಸಲ ಹಂಗೆ ಇದೆ ಉದ್ದ.
మూడో కిత్త అయ్యిండేది ఇది. కావాలంటే నేను ఆటకే వచ్చి చెప్తాను సార్.
ಸರ್, ರೋಡ್ ಸೈಡ್ ಇರ್ತಾರೆ, ಫೋಟೋ ತಗೊಳ್ತಾರೆ.
నీళ్ళకు ఇక ఇంతలా వస్తాయి ఆ పక్క కాలేంలా.
ಹಾಂ, ಹಾಕಿದೆ.
అయ్యో మాకు ఇల్లదు, నా సోతులు నా మగినాళ్ళు అంటే అక్కడ వాళ్ళు సాపించేది మాత.
ನಾವು ಜಗಳ ಆಡ್ಕೋಬೇಕು.
మాకు వచ్చేలే, వాళ్ళకి వచ్చేలే. వాటర్ మ్యాన్ సరిగ్గా ఇడిసేలే నీళ్ళు. అదేమో మాట్లాడండి సార్.
ಸರಿ, ಓಕೆ.
ಹತ್ತಾರೆ ಸರ್, ಮತ್ತೆ ಈ ಕಡೆಗೆ ಬರಲ್ಲ. ಮತ್ತು ಬಿಟ್ಟು ಮುಂದೆ ಆ ಕಡೆ ಇದು ಮಾಡಿಕೊಂಡು ಫೋಟೋ ತಗೊಂಡು ಹೊರಟೋಗ್ಬಿಡ್ತಾರೆ. ಏನಂದರೆ ಎತ್ತೀವಿ ಎತ್ತೀವಿ ಅಂತಾರೆ.
ಏನಕ್ಕೆ ಫೋಟೋ ತಗೊಳ್ಳೋದು?
ಅದೇ ಅದೇ ರೀತಿ ಮಾಡಿದ್ದೀವಿ ಇದನ್ನು, ಅದು ಹಂಗೆ
ಹಾಂ, ಒಂದು ಕಡೆ ಎತ್ತಿಬಿಟ್ಟು ಇನ್ನು ಹತ್ತು ಕಡೆ ಹಂಗೆ ಬಿಟ್ಬಿಡ್ತಾರಾ?
ಇನ್ನೊಂದು ಕಡೆ ಹಂಗೆ ಬಿಟ್ಟು ಬಿಡೋದು.
ಸೊ ನಿಮ್ಮ ಹೆಸರೇನು?
ಈರಪ್ಪ ಅಂತ ನೋಡು, ಅಲ್ಲಿ ಹಾಕಿದ್ರು, ನಾವು ನಮ್ಮ ಪಾಯ ಮೇಲೆ ಹಾಕಿದ್ರು.
ಹಾಂ, ಈರಪ್ಪ.
ಹ್ಞೂ ಹಾಕಿದ್ರು, ನಾವೇ ತಗೊಂಡೋಗಿ ತಪ್ಪ ತಿಪ್ಪೆಗೆ ಹಾಕೊಂಡವು. ಹ್ಞೂ ಅದು ಬಿಟ್ಬಿಟ್ಟಿದ್ದು ಎರಡು ಸಲ ಹಂಗೆ ಮಾಡಿದ್ವು. ಈ ಸಲ ಎತ್ತಲಿಲ್ಲ, ನೀವು ಎತ್ತಬೇಡ ಅಂದವು.
ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಷ್ಟು ದಿನ ಆಗಿದೆ?
ಓ ಸುಮಾರು ವರ್ಷಕ್ಕೆ ಮೇಲೆ ಆಯಿತು.
ಒಂದು ವರ್ಷ.
ನಾವು ಹ್ಞೂ ವರ್ಷಗಳಾಗಿದೆ, ಹ್ಞೂ ಹಾಕಿಲ್ಲ.
ವರ್ಷಗಳಾಗ್ತಿದೆ ಬ್ಲೀಚಿಂಗ್ ಪೌಡ್ರ್ ಹಾಕಿ. ಸೊ ಸಾಂಕ್ರಾಮಿಕ ರೋಗಗಳಾಗಿ మీరు
ಹ್ಞೂ ಬರ್ತಾವೆ ಇವೆ, ಅವ್ರು ಬಂದರೆ ತಾನೇ ನಾವು ಬರ್ತೀವಿ, ಹಾಕ್ತೀವಿ ಅಷ್ಟೇ.
ಹ್ಞೂ P D O P D O ಏನು ಕೆಲಸ ಮಾಡ್ತಾರೆ?
ಅದೇ main road P P D ಈ ಕಡೆಗೆ ಬಂದಿಲ್ಲ, ನಾವು ನೋಡೇ ಇಲ್ಲ ಪಿ ಡಿ ಒನ.
ಈ ಕಡೆ ಯಾರು ಬರಲ್ಲ ಸರ್,
ಪಿ ಡಿ ಒನ ನಿಮ್ಮ ಪಿ ಡಿ ಒ ಯಾರು ಅಂತ ಗೊತ್ತಿಲ್ವಾ?
ಹಾಂ ಗೊತ್ತು, ಅವನು ಬಂದರೆ ತಾನೇ, ರವಿ ಅಂತ ಒಬ್ಬನು.
ಯಾರು? ಹಾಂ
ಹಾಂ ಗೊತ್ತಿದ್ರೆ ತಾನೇ ಬರೋದು. ಈ ಕಡೆ ಬಂದರೆ ನೋಡ್ತೀವಿ.
ಹಾಂ ಹಾಂ.
ನಮ್ಮೂರ ಕಡೆ ಯಾರು ಒಬ್ಬರು ಬರಲ್ಲ ಸರ್ ಅಧಿಕಾರಿಗಳು.
ಹಾಂ ಬಿಲ್ ಕಾರ್ಡ್ರಿಗೆ ಬರ್ತಾರೆ, ಏನಾದರೂ ಬಿಲ್ಗಳು ಬೇಕಾದರೆ.
ಹಾಗಾದರೆ ಗ್ರಾಮ ಪಂಚಾಯತಿ, ಈಗ ನಿಮಗೆ ಗ್ರಾಮ ಪಂಚಾಯತಿಯಿಂದ ಕರ ವಸೂಲಿ ಮಾಡ್ತಾರಲ್ಲ, ನೀರಿನ ಬಿಲ್ಲು ಅದು ಇದು, ಅದು ಬಂದು ಏನಾದರೂ ಮಾಡ್ತಾರಾ, ಡಿಮ್ಯಾಂಡ್ ಮಾಡ್ತಾರಾ?
ಹಾಂ ಇನ್ನೂ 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 ಇಲ್ಲ, ಇನ್ನೂ ಇನ್ನೂ ಕೇಳಿಲ್ಲ, ಇನ್ನೂ ಕೇಳಿಲ್ಲ, ಅವರೇನೂ ಕೇಳಲ್ಲ ಇನ್ನೂ.
ಹಾಂ, ನಿಮಗೆ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಕೊಡ್ತಾನೂ ಇಲ್ಲ.
ಹ್ಞೂ ಅವರು ಕೇಳಿಲ್ಲ, ಯಾಕಂದರೆ ಅವ್ರ ಮೇಲೆ ಕೊಡ್ತಾನೂ ಇಲ್ಲ. ಹ್ಞೂ
ಡಿಮ್ಯಾಂಡ್ ಮಾಡೋದ್ರಿಂದ ಮಾತ್ರ ನಿಮಗೆ ನೀರು ಕೊಡ್ತಾರಾ?
ಕೊಡ್ತಾರೆ ಅಷ್ಟೇ, ಡಿಮ್ಯಾಂಡ್ ಮಾಡಿದ್ರೆ ಇಲ್ಲ.
ಹಾಂ, ಇಲ್ಲ ಅಂದರೆ ಎಷ್ಟು ದಿನಕ್ಕೊಮ್ಮೆ ಕೊಡ್ತಾರೆ ನೀರು?
ಮೂರು ದಿನಕ್ಕೆ ಒಂದು ಸಲ ಕೊಡ್ತಾ ಇದ್ದಾರೆ.
ಮೂರು ದಿನಕ್ಕೊಮ್ಮೆ.
ಹ್ಞೂ ಕೊಡ್ತಾರೆ, ಆದರೆ ಒಂದೊಂದು ದಿನ ಇದಾಗುತ್ತೆ, ಬ್ಯಾಕ್ಲಾಗ್ ಆಗಿ ಮತ್ತೇನೋ ಹಾಕ್ತಾರೆ ನೀರು ದಿನ.
ಹ್ಞೂ ಹಾಂ. ರಾತ್ರಿ ಜಾಸ್ತಿ, ರಾತ್ರಿ ಹೊತ್ತು ಜಾಸ್ತಿ ಆದರೆ ನಿಮಗೆ ಸೊಳ್ಳೆಗಳ ಕಾಟ ಜಾಸ್ತಿ ಇದೆಯಾ?
ಹ್ಞೂ ಸರ್ ಜಾಸ್ತಿ ಇದೆ, ಬ್ಲೀಚಿಂಗ್ ಪೌಡ್ರ್ ಹಾಕಿ ಬರ್ತೀವಿ ಅಂತಾರೆ, ಮತ್ತೆ ಈ ಕಡೆ ಬರಲ್ಲ.
ಹಾಂ.
ಹ್ಞೂ ಹಾಂ.
ನಿಮಗೆ ಮನೆ ಆಗಿತ್ತಾ?
ಆಗಿದ್ದೆ ಸರ್.
ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಓ ಹ್ಞೂ ಹೌದೇ, ಅವಾಗೆ ಸರ್.
ಮತ್ತೆ ಬಿಲ್ಲುಗಳಾಗಿದೆ, ಬಿಲ್ಲುಗಳು ಏನು ಮಾಡಿದ್ರಿ?
ನಾನು ತಿನ್ನಿಲ್ಲ ಸರ್, ಅವರೇ ತಿನ್ನಿರೋದು.
ಇನ್ಯಾರು ತಿಂದಿದ್ದಾರೆ? ಯಾರು ಅವರಂದ್ರೆ ಯಾರು?
ನಾಗರಾಜ ನಂಬರ್.
ನಾಗರಾಜ್ ಮೆಂಬರ್.
ಹ್ಞೂ
ನಿಮ್ಮ ಬಿಲ್ಲುಗಳು ಹೆಂಗೆ ತಿಂತಾರೆ ಅವರು?
ಯಾಮಾರಿస్తేసినారు సార్, యామారి ఇచ్చేసిండే, యామారే సైన్ లేపించుకొని తినేసిండే సార్. అంతే, మేము ముగ్గురు రూపాయి అంటే తినిలా సార్.
ಓಕೆ, ಈಗ ಮನೆ ಇದೆಯಾ ನಿಮಗೆ?
అప్పట్లో మట్టుకు ಇಲ್ಲ సార్. ಈಗ ಬೇರೆ ಮನೆಯಲ್ಲಿದ್ದಾರೆ. ನಾವು
ಮನೆ ಯಾಕಂಬ ಬೀಳ್ಸಿದ್ದು?
ಬಿದ್ದೋಗ್ತಾ ಇದ್ದೆ ಸರ್, ಮಳೆ ಬರೋದು ಅದಕ್ಕೋಸ್ಕರ ಸರ್.
ಸೇಮ್ ಅಂತ ಮನೆ ಸರ್.
ಏನು ಹೇಳಿದ್ರು ಅವಾಗ? ಮನೆ ಈಗ ಕ್ಲೀನ್ ಮಾಡಿ ಮನೆ ಹಾಕ್ಸ್ತೀವಿ ಅಂತ ಹೇಳಿದ್ರು ಅವತ್ತು?
ಹ್ಞೂ ಹಾಕಿದ್ ಕೇಳಿದ್ರು ಸರ್. ಇವಾಗ ಏನಿಲ್ಲ.
ಇವಾಗ ನಿಮ್ಮ ಆಧಾರ್ ಕಾರ್ಡ್ ಹೊಡೆದ್ರೆ ಅದರಲ್ಲಿ ತಗೊಂತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು.
ಹ್ಞೂ ಯಾರು
ಓಕೆನಾ? ನಿಮಗೆ ಹಿಂದೆನೇ ಮನೆ ಆಗಿದೆ, ಮನೆ ಮಂಜೂರಾಗಿ ಬಿಲ್ಲುಗಳೆಲ್ಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಆ ಬಿಲ್ಲುಗಳೆಲ್ಲನೂ ಮೆಂಬರು ನಿಮ್ಮ ಹತ್ರ ಬೇರೆ ಸೈನ್ಗಳು ಹಾಕ್ಸ್ಕೊಂಡು ತಿಂದಾಕಿದಾರಾ
ಹ್ಞೂ ತಿಂದಾಕ್ಬಿಟ್ಟಿದ್ದಾಳೆ ಸರ್. ಹ್ಞೂ
ನಿಮ್ಮ ಯಜಮಾನ್ರು?
ಇವಾಗ ಕೇಳಿದ್ರೆ ನೀವು ಲೀಸ್ಟ್ಲಲ್ಲೇ ಇಲ್ಲ ಅಂತಾರೆ ಸರ್. ಲೀಸ್ಟ್ಲಲ್ಲಿ ಇದೆ ಇಲ್ಲ. ಹ್ಞೂ.
ಹ್ಞೂ.